ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದೀರಿ? ಆರಾಮದಿರಿ ಅನ್ಕೊತೀನಿ. ಇದು ಯಾವ ಲಾಗ್ ಅಂತ ಹೇಳಿ ಹೇಳ್ತೀನಿ. ನಾನು ಸ್ವಲ್ಪ ಲೇಟ್ ಆಯ್ತು ರೀ ಇದನ್ನ ಅಪ್ಲೋಡ್ ಮಾಡೋದು. ಯಾಕಂತ ಹೇಳಿದ್ರೆ ಸೀಗೆ ಹುಣ್ಣಿಮೆ ದಿವಸ ನಾನು ವಿಡಿಯೋ ಮಾಡಿದ್ದೆ, ಬಟ್ ನನಗೆ ಅದನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ಲಕ್ಕ ಮಾಡಾಕತ್ತೀನಿ. ಏನಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸೀಗೆ ಹುಣ್ಣಿಮೆ ದಿವಸ ಹೊಲಕ್ಕೆ ಹೋಗಿ ಬಂದಿರೋ ಬೆಳೆಗೆಲ್ಲ ಪೂಜೆ ಮಾಡಿ ಅದೆಲ್ಲ ಒಂದು ವಿಶೇಷತೆ ಮ ಇಂದ ಈ ಒಂದು ಸೀಗೆ ಹುಣ್ಣಿಮೆನ ಆಚರಿಸ್ತಾರೆ. ಮತ್ತು ಇನ್ನೂ ಪೂರ್ತಿಯಾಗಿ ಬಯಲುಸೀಮೆ ಕಡೆ ಹೋದ್ರೆ ಎಳ್ಳಮಾಸಿಗೂ ಕೂಡ ಹಿಂಗೆ ಮಾಡ್ತಾರೆ ರೀ. ಬಟ್ ನಮ್ಮ ಸೈಡ್ ಈ ಒಂದು ಸೀಗೆ ಹುಣ್ಣಿಮೆಗೆ ಎಲ್ಲ ಥರದ ಅಡುಗೆಗಳನ್ನು ಮಾಡ್ಕೊಂಡು ಊಟಕ್ಕೆ ತೊಗೊಂಡು ಹೋಗಿ ಅದನ್ನು ಎಲ್ಲ ನೈವೇದ್ಯ ಮಾಡಿ ಪೂಜೆ ಮಾಡಿ, ಅಂದ್ರೆ ಬಂದಿರೋಂಥ ಬೆಳೆಗೆ ಪೂಜೆ ಮಾಡಿ ನಾವು ಊಟ ಮಾಡ್ಕೊಂಡು ಬರ್ತೀವಿ ರೀ. ವರ್ಷ ನಮ್ದು ಟಾಟಾ ಏಸಿ ಇತ್ತು. ನನ್ನ ತವ್ರ ಮನೆಯೊಳಗೆ ಆಚರಿಸಿದ್ವಿ ಹಬ್ಬ. ಟಾಟಾ ಏಸಿ ತೊಗೊಂಡು ಹೊಲಕ್ಕೆ ಹೋಗಿದ್ವಿ. ಇಲ್ಲ ಅಂದ್ರೆ ನಾವು ಚಕ್ಡಿನೂ ಐತ್ರಿ, ಚಕ್ಡಿನ ತೊಗೊಂಡು ಹೋಗ್ತಿದ್ರು ಪ್ರತಿ ವರ್ಷ. ಬಟ್ ಈಗ ಟಾಟಾ ಏಸಿ ಮತ್ತು ಕಾರ ಅವೆಲ್ಲ ಬಂದ್ಬಿಟ್ಟವು, ಹಾಗಾಗಿ ಅದ್ರಾಗನ ಹೋಗಿರ್ತೇವೆ. ಬಟ್ ಇಲ್ಲಾಂದ್ರೆ ಒಬ್ಬೊಬ್ರು ನಡ್ಕೋತನೂ ಹೋಗ್ತಾರೆ ರೀ. ಭಾಳ ಚಂದ ಅನಿಸ್ತೈತಿ ನೋಡ್ರಿ. ಇದು ಸ್ಟಾರ್ಟಿಂಗ್ ನಮ್ಮ ಹೊಲ, ನನ್ನ ತವ್ರ ಮನೆಯೊಳಗೆ ನೋಡ್ರಿ. ಆ ಕಡೆ ಹಳ್ಳ ಹರಿತೈತಿ, ಹೊಲದ ಬಾಜುನ ಐತಿ ಹಳ್ಳ. ಈಗ ಜಸ್ಟ್ ನಾವು ಹೊಲಕ್ಕೆ ಬಂದ್ವಿ. ಈ ಕಡೆ ನೋಡ್ರಿ, ಇದು ನಮ್ಮ ತೋಟ. ಮತ್ತು ನಮ್ಮ ತಂಗಿ, ಆಮೇಲೆ ನಮ್ಮ ಸಿಸ್ಟರ್, ನಮ್ಮ ಅಮ್ಮವ್ವ, ಅವ್ವಾರ, ಆಮೇಲೆ ನನ್ನ ಮಕ್ಳು ಎಲ್ಲರೂ ಬಂದಿದ್ದರು. ನಮ್ಮ ತಮ್ಮ ಎಲ್ಲರೂ ಇನ್ನೂ ಬರೋರು ಇದ್ದಾರೆ ರೀ. ನಾವು ಇಷ್ಟ ಜನ ಈಗ ಸದ್ಯ ಬಂದ್ವಿ, ಮತ್ತು ಹಿಂದಿಂದನೂ ಬರ್ತಾರೆ. ಈ ಹಬ್ಬ ಅಂದ್ರೆ ಭಾಳ ಚಂದ ಆಗ್ತೈತೆ ರೀ. ಈ ಹಳ್ಳ್ಯಾಗಿನ ಹಬ್ಬಕ್ಕೆ ಸಿಟಿಯವ್ರು ಕೂಡ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ರೀ. ಯಾಕಂದ್ರೆ ಅವರಿಗೆ ಪಾಪ ಹೊಲ ಇರಂಗಿಲ್ಲ, ಹೊಲದೊಳಗೆ ಊಟ ಮಾಡ್ಬೇಕು ಅನ್ನೋ ಆಸೆ. ನೋಡ್ರಿ, ನಮ್ಮ ಅಜ್ಜಿ ಸಮೇತ ಬಂದಾರ. ಬರ್ತೀವಿ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನ ಇರ್ತಾರೆ, ಅಲ್ಲಿವರೆಗೂ ಬರಲಿ ಅಂಥೇಳಿ. ಸಣ್ಣದು ಬೋರಿಂದ ಮನೆ ಇಟ್ಟಿರ್ತೇವಲ್ರಿ, ಬೋರಿನ ಮನೆ ತೋಟದೊಳಗನ, ಅಂದ್ರೆ ಆ ಕಡೆ ತೋಟ ಐತಿ, ಈ ಕಡೆ ಐತ್ರಿ. ಮತ್ತು ಭಾಳ ಅಂದ್ರೆ ಭಾಳ ಚಂದ ಆಗ್ತೈತಿ ಈ ಹಬ್ಬ. ನೋಡ್ರಿ, ಈಗ ಪಾಂಡವರ ಕೌರವರ ಅಂಥೇಳಿ ಹಿಂಗೆ ಮಾಡಿರ್ತಾರೆ. ಕಲ್ಲಿಂದ ಮಾಡಿ ಎಲ್ಲ ಬೆಳೆ ಏನು ಬೆಳೆ ಬೆಳೆದಿರ್ತೇವಲ್ಲ ಅಲ್ಲೆಲ್ಲ ಬೆಳೆಗೂ ಹೋಗಿ ಅಲ್ಲಿ ಅವನ್ನಿಟ್ಟು ಬಾಳೆ ಕಂಬ ಕಬ್ಬು ನಿಲ್ಲಿಸಿ ಪೂಜೆ ಎಲ್ಲ ಮಾಡಿ ಆಮೇಲೆ ಕಾಯಿ ಎಲ್ಲ ಒಡ್ಕೊಂಡು ಮತ್ತು ಇದ್ರದ್ದು ರೀ ಏನಂದ್ರೆ ಹೋಳ್ಗೆ ಮಾಡಿರ್ತೇವೆ ರೀ ನಾವು, ಹುರಕ್ಕಿ ಹೋಳ್ಗೆ ಅಂಥೇಳಿ. ಆ ಹುರಕ್ಕಿ ಹೋಳ್ಗೆ ಒಳಗೆ ಗುಳ್ಳಿ ಬತ್ತಿ ಇಟ್ಟು ದೀಪ ಹಚ್ಚಿ ಬೆಳಗ್ತೇವೆ ರೀ. ಇದಕ್ಕೆಲ್ಲ ಎಲ್ಲ ಎಲ್ಲ ದೇವ್ರಿಗೂ ಹಂಗೆ ಮಾಡ್ತೇವೆ. ಅಂದ್ರೆ ಎಷ್ಟು ಹೊಲ ಇರ್ತಾವಲ್ಲ ಅಷ್ಟೆಲ್ಲ ಹೊಲದ್ದು ಪೂಜೆ ಮಾಡ್ಬೇಕು ರೀ ಈ ಹಬ್ಬದಾಗ. ಇದು ವಿಶೇಷತೆ, ಈ ಸೀಗೆ ಹುಣ್ಣಿಮೆ ವಿಶೇಷತೆನೇ ಆದ್ರಿ. ಯಾಕಂದ್ರೆ ಈಗ ಪೂರ್ತಿಯಾಗಿ ಬೆಳೆ ಬಂದು ನಿಂತಿರ್ತೈತೆ ರೀ ಕೊಯ್ಲಿಗೆ. ಆವಾಗ ಏನು ಮಾಡ್ತಾರಂದ್ರೆ ಈ ಪೂಜೆ ಮಾಡಿ ಇನ್ನು ಸ್ಟಾರ್ಟ್ ಮಾಡ್ತಾರೆ ರೀ. ಗೊಂಜಾಳನೂ ಬಂದು ನಿಂತಿರ್ತೈತಿ, ಕಬ್ಬು ಬಲ್ಲಿ ಬಲ್ತಿರ್ತೈತೆ ರೀ. ಯಾಕಂದ್ರೆ ಈಗ ನೆಕ್ಸ್ಟ್ ಹಟ್ಟಿ ಹಬ್ಬ ಆದಮೇಲೆ ಇದು ಆಗ್ತೈತೆ ರೀ. ಏನು ಗೊಂಜಾಳ, ಇದು ಗೊಂಜಾಳ ಅಲ್ಲ, ಕಬ್ಬು ತಿನ್ಬೋದು. ಅಂದ್ರೆ ಅದರ ಅರ್ಥ ಬಲ್ತಿರ್ತೈತಿ ಅಂತ. ಮತ್ತು ಗೊಂಜಾಳನೂ ಬಲ್ತ್ ನಿಂತೈತೆ ರೀ. ಮತ್ತು ಏನು ಭತ್ತನೂ ಹೊಡೆ ಹಾದವು ಇವಾಗೆಲ್ಲ. ಹಾಗಾಗಿ ಈ ಹಬ್ಬ ಕರೆಕ್ಟ್ ಅದೇ ಟೈಮಿಗೆ ಬರ್ತೈತೆ ರೀ. ಆವಾಗ ಬಳೆ ಚೀಟು ಅದೆಲ್ಲ ತರಿಸಿ, ಅಂದ್ರೆ ಏನಂತ ಹೇಳಿದ್ರೆ ಇದೊಂಥರ ಬಂದು ಗರ್ಭಿಣಿಯರಿಗೆ ಒಂಥರ ಸೀಮಂತ ಮಾಡ್ದಂಗೆ ರೀ ಇದು. ಹಾಗಾಗಿ ಈ ಒಂದು ಹಬ್ಬ ನೋಡಿರಿ ದೀಪ ಬೆಳಗಾಕತ್ತಾರ ನಮ್ಮ ತಂಗಿರು. ಆ ಥರ ಗುಳ್ಳಿ ಬತ್ತಿ ಇಟ್ಕೊಂಡು ಹೋಳ್ಗೆ ಒಳಗೆ ದೀಪ ಬೆಳಗ್ತಾರೆ. ಮತ್ತು ಎಲ್ಲ ಪೂಜೆನೂ ಮಾಡಿಕೊಂಡು ನೈವೇದ್ಯ ಮಾಡಿ ಇದು ಮಾಡೋದ್ರಿ ಇದೆಲ್ಲ. ಈ ಹಬ್ಬ ಅಂದ್ರೆ ಭಾಳ ಚಂದ ಆಗ್ತೈತಿ ನೋಡಿರಿ. ಇವ ಪಾಂಡವರ ಕೌರವರ ಅಂತಂದ್ರೆ ಐದು ಐದು ಆ ಥರ ಕಲ್ಲಿನೊಳಗೆ ಮಾಡಿರ್ತಾರೆ. ಮಾಡಿ ಅದಕ್ಕೆ ಮೇಲೆ ಸುಣ್ಣ ಹಚ್ಚಿ ಮತ್ತು ಅದ್ರ ಮೇಲೆ ಕೆಮ್ಮಣ್ಣ ಹಚ್ಚಿ ಅಂದ್ರೆ ಕುಂಕುಮನ ಹಚ್ತಾರೆ ರೀ. ಈಗ ಇದು ಭತ್ತದ ಹೊಲ. ಅಲ್ಲೇ ನಮ್ದು ಒಂದು ಮೂರು ನಾಲ್ಕು ಕಡೆ ಅದಾವೆ ರೀ ತವ್ರ ಮನೆಯೊಳಗೆ. ಆದ್ರೆ ಒಂದು ಹೊಲದೊಳಗೆ ಹೋಗಿ ಊಟ ಮಾಡಿ ಬರ್ತೀವಿ. ಉಳ್ದಿದ್ದ ಹೊಲಕ್ಕೆಲ್ಲ ನೈವೇದ್ಯ ಕೊಟ್ಟು ಕಳ್ಸಿರ್ತೇವೆ. ಪೂಜೆ ಮಾಡ್ಕೊಂಡು ನೈವೇದ್ಯ ಮಾಡಿಕೊಂಡು ತೊಗೊಂಬರ್ತಾರೆ ರೀ. ಅದಾದ ಮೇಲೆ ನಾ ಇಲ್ಲೇ ಬಂದು ಎಲ್ಲ ಇಲ್ಲಿನೂ ಎಷ್ಟು ದೇವ್ರು ಇರ್ತಾವೆ, ಎಷ್ಟು ಕೊಯ್ಲು ಇರ್ತೈತಿ, ಅಂದ್ರೆ ಎಷ್ಟು ಬೆಳೆ ಬೆಳೆದಿರ್ತೇವಲ್ಲ ಎಲ್ಲ ಬೆಳೆಗೂ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಅದಾದ ಮೇಲೆ ಊಟ ಮಾಡ್ತೇವೆ. ಈಗ ಭತ್ತಕ್ಕೆ ಮಾಡಾಕತ್ತಾರೆ ರೀ. ಭತ್ತ ಇದು ಈ ಭತ್ತಕ್ಕೆಲ್ಲ ಪೂಜೆ ಮಾಡಿಕೊಂಡು ಚರಗ ಚೆಲ್ತಾರೆ. ಚರಗ ಹೆಂಗೆ ಚೆಲ್ತಾರೆ ಅಂತಲೂ ನಾನು ಇದ್ರೊಳಗೆ ತೋರ್ಸೇನಿ ನೋಡಿರಿ. ಅಂದ್ರೆ ಚರಗ ಚೆಲ್ಲೋದಂದ್ರೆ ಬೆಳೆಗೆ ನಾವು ಒಯ್ದಂತಹ ಏನು ನೈವೇದ್ಯ ಇರ್ತೈತಲ್ಲ ಅದನ್ನೆಲ್ಲ ಪೂರ್ತಿಯಾಗಿ ಕಲಸ್ಕೊಂಡು ಈ ಥರ ಬೆಳೆಗೆ ಚಿಮ್ಮಿ ಬರ್ತಾರೆ ರೀ. ಅಂದ್ರೆ ಭೂಮಿ ತಾಯಿನೂ ಈ ಥರ ನೋಡಿರಿ ಇಲ್ಲಿ ಹಾಕಾಕತ್ತಾರ. ಈ ಥರ ಚಿಮ್ಮಿ ಬರ್ತಾರೆ. ಭೂಮಿ ತಾಯಿಗೆ ಬೆಳೆಗೆ ನೈವೇದ್ಯ ಮಾಡಿದ್ದನ್ನು ಹಾಕಿಬಿಡ ಹಾಕಿಬಿಡೋದ್ರಿ ಅಲ್ಲಿ. ಇದೇ ಥರ ಬೆಳಗ್ಗೆ ಒಂದು ಸರಿ ಹೋಗಿರ್ತಾರೆ. ಬಟ್ ನಂಗೆ ಅವಾಗ ಬಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗಲೂ ಮಾಡ್ತಾರೆ. ಅವಾಗ ಏನು ಮಾಡ್ತಾರೆ ಅಂದ್ರೆ ಎಲ್ಲ ಸೊಪ್ಪು ಸೆದೆ ಆಮೇಲೆ ಅಕ್ಕಿ ಎಲ್ಲ ಹಾಕಿ ಅದ್ರೊಳಗನ ಒಂದು ಗುಂಡಿ ಒಳಗೆ ಮಾಡಿರ್ತಾರೆ ರೀ. ಅದ ಗುಂಡಿನ ತೊಗೊಂಬಂದು ಎಲ್ಲ ಹೊಲಕ್ಕೂ ಚರಗ ಚೆಲ್ಲಿ ಹೋಗ್ತಾರೆ. ಅಂದ್ರೆ ಇದೇ ಥರ ಚರಗ ಚೆಲ್ಲೋದಂದ್ರೆ ಪೂರ್ತಿ ಇಲ್ಲೇ ಹೊಂಟಾರಲ್ರಿ ನಮ್ಮ ಅಪ್ಪಾಜಿ, ಆ ಥರ ಹೋಗಿ ಈ ಕಡೆ ಫುಲ್ ರೌಂಡಾಗಿ ಹೊಲಕ್ಕೆಲ್ಲ ಹಾಕಿ ತೊಗೊಂಡು ಮತ್ತು ಅದನ್ನೆಲ್ಲ ಹಾಕಿಬಿಟ್ಟು ಮುಗಿಸಿ ಬರ್ತಾರೆ ರೀ ಹೊಲಕ್ಕೆಲ್ಲ ಹಾಕಿ. ಮತ್ತು ಅಲ್ಲಿ ಇಟ್ಟಿರ್ತಕ್ಕಂತಹ ದೀಪ ಬೆಳಗಿರ್ತಾರಲ್ರಿ, ಅದನ್ನು ಅಲ್ಲೇ ಹೊಲದೊಳಗೆ ಹುಗಿತಾರೆ. ಹುಗಿದ ಆದಮೇಲೆ ಮತ್ತು ಅಲ್ಲಿ ಒಂದು ಹುಲ್ಲುಸು ಅಂತ ಹೇಳ್ತಾರೆ ರೀ. ಅಂದ್ರೆ ಅಲ್ಲಿ ಏನು ಇರ್ತೈತಲ್ಲ ಬೆಳೆ, ಏನು ಬೆಳೆದಿರ್ತೈತಲ್ಲ, ಪೂಜೆ ಮಾಡಿ ಅವತ್ತು ಕೊಯ್ಕೊಂಬರ್ತಾರೆ ರೀ. ಅದನ್ನು ಫಸ್ಟ್ ಕೊಯ್ಲು ಅಂತ ಹೇಳ್ತಾರೆ ರೀ ಇವತ್ತು. ಫಸ್ಟ್ ಅದನ್ನು ಕೊಯ್ಕೊಂಡು ಅಂದ್ರೆ ಏನು ಬಂದಿರ್ತೈತಲ್ಲ ಅದನ್ನೇ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕೊಯ್ಕೊಂಡು ಬಂದಿರ್ತಾರೆ. ಹತ್ತಿ ಬಂದ್ರೆ ಹತ್ತಿ ಬಿಡಿಸ್ಕೊಂಬರ್ತಾರೆ, ಭತ್ತ ಬಂದ್ರೆ ಭತ್ತ ಕಿತ್ಕೊಂಬಂದಿರ್ತಾರೆ, ಗೊಂಜಾಳ ಬಂದ್ರೆ ಗೊಂಜಾಳ ಮುರ್ಕೊಂಬಂದಿರ್ತಾರೆ ರೀ. ಅಂದ್ರೆ ಪೂಜೆ ಮಾಡಿನ ಇನ್ಮೇಲೆ ನಾವು ಕೊಯ್ಯಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ ಕೊಯ್ದಂಗೆ ರೀ. ಅದು ಭೂಮಿ ತಾಯಿ ಹೇಳಿ ಕೊಯ್ದಂಗೆ. ಇದು ನಮ್ಮ ಇದ್ರಾಗಿಂದ ಬನ್ನಿ ಗಿಡ ರೀ ಇದು. ಅಲ್ಲೇ ಬನ್ನಿ ಗಿಡ ಐತ್ರಿ, ಹಾಗಾಗಿ ಅಲ್ಲಿದ್ರಿ ಇದು. ಅಲ್ಲಿ ಅಲ್ಲಿ ಯಾವ್ಯಾವ ದೇವ್ರು ಇರ್ತಾವೆ ಅವನ್ನೆಲ್ಲವನ್ನು ಪೂಜೆ ಮಾಡಲೇಬೇಕ್ರಿ. ಮಾಡಿ ಅದಾದಮೇಲೆ ಊಟ ಮಾಡೋದ್ರಿ. ಭಾಳ ಹೊತ್ತಾಕೈತಿ. ಈಗಿನ ಈಗೆಲ್ಲ ಬೈಕ್ ಆಮೇಲೆ ಗಾಡಿಗಳು ಇರ್ತಾವೆ ರೀ, ಬೇಗ ಬೇಗ ಹೋಗಿ ಮಾಡ್ಕೊಂಬರ್ತಾರೆ. ಅವಾಗೆಲ್ಲ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಬರೀ ಎಲ್ಲ ಹೊಲ ಅಡ್ಡಾಡಿ ಪೂಜೆ ಮಾಡ್ಕೊಂಬರೋದು ಆಗ್ತಿತ್ತು. ಯಾಕಂದ್ರೆ ನಡ್ಕೊಂಡು ಹೋಗ್ತಿದ್ರು. ಇವಾಗೆಲ್ಲ ಹಂಗಲ್ರಿ, ಇವಾಗ ಬೈಕ್ ಅದಾವೆ. ಆಮೇಲೆ ನಮ್ಮ ಊರಾಗ ಒಂದು ತಿಮ್ಮಪ್ಪನ ಗುಡ್ಡ ಅಂತ ಐತಿ, ಅದಕ್ಕೆ ಹೋಗಿ ಬರ್ಬೇಕಂದ್ರಂತೂ ಒಂದು ಎರಡು ಮೂರು ತಾಸಾರ ಬೇಕು ನಡ್ಕೊಂಡಾದ್ರೆ. ಬಟ್ ಈಗ ಬೈಕ್ ಇರೋದ್ರಿಂದ ಒಂದು ಎರಡು ತಾಸಿನೊಳಗೆ ಎಲ್ಲ ಹೊಲನ ಮುಗಿಸ್ಕೊಂಬಂದು ಬಿಡ್ತಾರೆ ರೀ. ಒಬ್ಬೊಬ್ಬರು ಭಾಳ ಹೊಲ ಇರ್ತಾವೆ, ನಮ್ಮವನ ಒಂದು ನಾಲ್ಕೈದು ಹೊಲ ಇದಾವೆ. ಅವನ್ನೆಲ್ಲ ಮುಗಿಸ್ಕೊಂಬರ್ಬೇಕಂದ್ರೆ ಲೇಟ್ ಆಗ್ಬಿಡ್ತೈತಿ. ಹಾಗಾಗಿ ಬೈಕ್ ತೊಗೊಂಡು ಮತ್ತು ನಮ್ಮ ಅಣ್ಣಾರು ಒಂದು ಕಡೆ ಹೋಗಿರ್ತಾರೆ, ನಾವು ಒಂದು ಕಡೆ ಹೀಗೆಲ್ಲ ಬಂದಿರ್ತೀವಿ. ವರ್ಷ ನಾವು ನಾವು ಒಂದು ದಿವಸ ಮಾಡ್ತೀವಿ, ಮತ್ತು ನಮ್ಮ ತವ್ರ ಮನೆಯೊಳಗೆ ಒಂದು ದಿವಸ ಮಾಡ್ತಾರೆ ರೀ. ಯಾಕಂದ್ರೆ ಅವರೂ ಬಂದಿರ್ತಾರೆ ನಮ್ಮ ಸೀಗೆ ಹುಣ್ಣಿಮೆಗೆ, ನಾವೂ ಅವ್ರ ಸೀಗೆ ಹುಣ್ಣಿಮೆಗೆ ಹೋಗಿರ್ತೀವಿ ರೀ. ಇದು ನನ್ನ ತವ್ರ ಮನೆಯೊಳಗೆ ಮಾಡಿದ ಸೀಗೆ ಹುಣ್ಣಿಮೆ ಇದು. ಆಮೇಲೆ ನನ್ನ ನನ್ನ ಮನೆಯೊಳಗೆ ಮತ್ತು ಬೇರೆ ದಿವಸ ಮಾಡ್ತೇವೆ ರೀ. ಅಂದ್ರೆ ಅದೊಂಥರ ಚಂದ ರೀ, ಅವ್ರ ಸೀಗೆ ಹುಣ್ಣಿಮೆಗೆ ನಾವು ಹೋಗೋದು, ನಮ್ಮ ಸೀಗೆ ಹುಣ್ಣಿಮೆಗೆ ಅವ್ರು ಬರೋದು. ಆಮೇಲೆ ಮತ್ತು ನಮ್ಮ ಆಂಟಿಯವ್ರು ಮಾಡ್ತಾರೆ ರೀ, ಅವ್ರೂ ಅಲ್ಲಿ ಹೋಗಿದ್ವಿ. ಬಟ್ ಅಲ್ಲಿ ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ ನಂಗೆ. ಅವರೂ ಸೀಗೆ ಹುಣ್ಣಿಮೆ ಮಾ ಕರೆದಿದ್ರು, ಹೋಗಿದ್ವಿ. ಇದೇ ಥರ ಹೆಂಗೆ ಅನ್ಸಾಕತೈತೆ ನಿಮ್ಗೆ? ನಂಗೆ ಒಂದು ಕಮೆಂಟ್ ಮಾಡಿರಿ ನಮ್ಮ ನನ್ನ ಲಾಗೆಲ್ಲ ಹೆಂಗೆ ಅನ್ಸಾಕತ್ತೈತಿ ಅಂತೇಳಿ. ಮತ್ತು ಹಂಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮಾ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಾನು ವೀಡಿಯೋಗಳನ್ನು ಹಾಕಿದ ತಕ್ಷಣ ನಿಮಗೆ ಬಂದು ತಲುಪ್ತಾವ್ರಿ. ನೋಡಿರಿ, ಎಲ್ಲ ಪೂಜೆ ಆತು. ಅವರೆಲ್ಲ ಪೂಜೆ ಮಾಡ್ಕೊಂಬರುತ್ತನ ಅಂದ್ರೆ ನಾವು ಇಲ್ಲೇ ಎಳ್ನೀರು ಇಳ್ಕೊಂಬಂದಿದ್ರು. ಎಲ್ಲರೂ ಎಳ್ನೀರು ಕುಡಿಯತ್ತಿದ್ವಿ, ಯಾಕಂದ್ರೆ ಊಟ ಲೇಟ್ ಆಕತ್ತಲ್ಲ, ಹಾಗಾಗಿ ಎಳ್ನೀರು ಎಳ್ಕೊ ಇಳ್ಕೊಂಬಂದಿದ್ರು ನಮ್ಮ ತಮ್ಮ. ಹೋಗಿ ಅವನ್ನ ತೆಗ್ದು ತೆಗ್ದು ಕೊಡಾಕತ್ತಾರೆ ಎಲ್ಲರಿಗೂ, ಕುಡಿಯಾಕತ್ತೀವಿ. ಆಮೇಲೆ ಎಲ್ಲರೂ ಬಂದ ಮೇಲೆ ಊಟ ಮಾಡ್ತೀವಲ್ಲ, ಹಾಗಾಗಿ ಇದೇ ಥರ ಭಾಳ ಅಂದ್ರೆ ಭಾಳ ಚಂದ ಆಗ್ತೈತೆ ರೀ. ಇನ್ನೂ ಜಾಸ್ತಿ ಜನ ಇದ್ರೆ. ಬಟ್ ಎಲ್ಲರೂ ಮಾಡೋ ಅಂದ್ರೆ ಯಾರು ಮಾಡಲಿಲ್ಲ ಅಂದ್ರೆ ಬಂದಿರ್ತಾರೆ ರೀ. ಬಟ್ ಎಲ್ಲರೂ ಹೊಲಕ್ಕೆ ಹೋಗೋದ್ರಿಂದ ಏನು ಮಾಡ್ತಾರೆ ಅಂದ್ರೆ ಅದು ಹೋಗದಿದ್ದವ್ರು ಮಾತ್ರ ಹೋದವ್ರು ಹೊಲಕ್ಕೆ ಬಂದಿರ್ತಾರೆ ರೀ. ಬಟ್ ಹೋಗೋರು ಹೋಗೋರು ಹೋಗ್ಬಿಟ್ಟಿರ್ತಾರೆ, ಹಾಗಾಗಿ ಬರೋಂಗಿಲ್ಲ. ನೋಡಿರಿ, ಇಲ್ಲೇ ನನ್ನ ಮಕ್ಕಳೂರು. ಮತ್ತೀಗ ಎಲ್ಲ ಮುಗೀತು ಪೂಜೆ ಗೀಜೆ ಎಲ್ಲ. ಅದಾದಮೇಲೆ ಫಸ್ಟ್ ಗಂಡು ಮಕ್ಕಳೆಲ್ಲ ಊಟ ಮಾಡಿದ ಮೇಲೆ, ಆ್ಯಕ್ಚುಲಿ ನಾವು ತೋಟದೊಳಗೆ ಕುತ್ಕೋಬೇಕಾಗಿತ್ತು ರೀ ಊಟಕ್ಕೆ. ಅದರಲ್ಲೇ ಕೆಂದಿಗೆ ಅಂದ ಕಾಟ ಭಾಳ ಇರ್ತೈತಿ. ಕೆಂದಿಗೆ ಅಂಥೇಳಿ ಇರ್ತಾವೆ ರೀ ಅವು. ಏನಂದ್ರೆ ಇರ್ಬಿ ಟೈಪ ದೊಡ್ಡ ಗೆದ್ಲಿ ಅಂತ ಹೇಳ್ತಾರಲ್ಲ, ಆ ಥರ ಕೆಂದಿಗೆ ಇರ್ತಾವೆ ರೀ ಅವು. ಭಾಳ ಇದ್ವು ನಮ್ಮ ತೋಟದಾಗ. ಹಾಗಾಗಿ ನಾವು ತೋಟದ ಮನೆಯೊಳಗೆ ಕುತ್ಕೊಂಡೇವಿ. ಅಂದ್ರೆ ಚಪ್ಪರ ಹಾಕಿರ್ತೇವಲ್ಲ ರೀ, ಅದ್ರೊಳಗೆ ಕುತ್ಕೊಂಡು ಊಟ ಮಾಡಾಕತ್ತಾರ ನೋಡಿರಿ. ನಮ್ಮ ಅಜ್ಜಿ ಅವರೂ ಬಂದಾರ, ಅವರು ಊಟ ಮಾಡತ್ತಾರ. ಅವ್ರಿಗೆ ಸರಿ ಆಗಲ್ಲ ಅಂಥೇಳಿ ಅಲ್ಲೇ ಕುಂದರ್ಸೇವಿ ಚಾಪೆ ಹಾಸಿ. ಅವರೂ ಅವ್ರಿಗೀಗ ತುಂಬ ವಯಸ್ಸಾಗೈತೆ ರೀ, ಅಂದ್ರೂ ಅವ್ರು ಬಿಡೋಂಗಿಲ್ಲ, ನಾವು ಕರ್ಕೊಂಡು ಬಂದೇ ಬಿಡ್ತೇವೆ, ಇರೋಷ್ಟು ದಿನ ಬಾ ಅಂಥೇಳಿ ಬಂದಿರ್ತಾರೆ ರೀ ಅವರೂ. ನೋಡಿರಿ, ಮತ್ತು ಅವ್ರದ್ದು ಇವ್ರದ್ದೆಲ್ಲ ಊಟ ಮುಗಿದಾದ್ಮೇಲೆ ನಾವು ಊಟ ಮಾಡ್ಬೇಕು ರೀ. ಈ ಸೀಗೆ ಹುಣ್ಣಿಮೆ ಊಟ ಅಂದ್ರೆ ಎಲ್ಲರಿಗೂ ಬಾಯಾಗ ನೀರು ಬರ್ತೈತಿ. ರೊಟ್ಟಿ, ಚಟ್ನಿ, ಕಡುಬು, ಹೋಳ್ಗೆ ಎಷ್ಟು ಥರ ಮಾಡಿರ್ತಾರೆ ಅಂದ್ರೆ ಅದು ಗೊತ್ತಿಲ್ಲ ರೀ, ಅಷ್ಟು ಥರ ಮಾಡಿರ್ತೀವಿ. ಮೆಣಸಿನ್ಕಾಯಿ ಪಲ್ಯ, ಆಮೇಲೆ ಇದ್ರ ಹೋಳ್ಗೆ, ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ, ಹುರಕ್ಕಿ ಹೋಳ್ಗೆ, ಅದು ಲಿಸ್ಟ್ ಹೇಳೋಕ್ಕಾಗಂಗಿಲ್ಲ ರೀ. ಮತ್ತು ಅದ್ರಾಗನ ಹುಳಿ ಬುತ್ತಿ ಹುಳಿ ಬುತ್ತಿ, ಮೊಸ್ರು ಬುತ್ತಿ, ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ಥರದ ಪಲ್ಯ ಎಲ್ಲ. ಅಂದ್ರೆ ಅದನ್ನು ಊಟ ಮಾಡೋಕ್ಕೂ ಆಗಂಗಿಲ್ಲ ರೀ, ಅಷ್ಟು ಇರ್ತೈತಿ. ಮತ್ತು ಅದ್ರಾಗ ಸ್ವೀಟ್ಸು. ಈ ಸೀಗೆ ಹುಣ್ಣಿಮೆ ಊಟ ಮಾಡಾಕಂತನ ಕೆಲವೊಬ್ರು ಸಿಟಿಯಿಂದ ಈ ಹೊಲ ಇಲ್ದಿರೋರು ಹಳ್ಳಿಗೆ ಬಂದಿರ್ತಾರೆ ರೀ ಊಟ ಮಾಡೋಕಂತ ಹೇಳಿ. ಕರ್ ನಮ್ಗೆ ಪರಿಚಯ ಇದ್ದವರೆಲ್ಲ ಸ್ವಲ್ಪ ಸ್ವಲ್ಪ ಬರ್ತಿದ್ರು. ಬಟ್ ಈ ವರ್ಷ ಯಾರೂ ಬಂದಿಲ್ಲ ರೀ. ಮತ್ತಿನ್ನು ನೆಕ್ಸ್ಟ್ ನಾನು ನಮ್ಮೂರಾಗ ಮಾಡಿದಾಗೂ ಬರ್ತೇನೆ ಅಂದಾರ, ಅವಾಗೂ ಹೇಳಬೇಕು.
ಮತ್ತು ಹೆಂಗೆ ಅನ್ನಿಸ್ತ್ರಿ ನಮ್ಮ ಸೀಗೆ ಹುಣ್ಣಿಮೆ ಎಲ್ಲರೂ ನಂಗೆ ಕಮೆಂಟ್ ಮಾಡಿರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಲಾಸ್ಟಿಗೆ ನಾವು ಊಟ ಮಾಡತ್ತೀವಿ ಹೆಣ್ಮಕ್ಳು. ನೋಡಿರಿ, ಇದೆಲ್ಲ ಹೌದು. ಆಮೇಲೆ ಯಾವುದಿದು ಕಡುಬು, ಹೋಳ್ಗೆ, ಬುತ್ತಿ, ಪಲ್ಯಗಳು, ರೊಟ್ಟಿ, ಚಟ್ನಿ, ಮೊಸರು ಇದೆಲ್ಲ ಮಾಡಿರ್ತೇವೆ ರೀ ನಾವು. ಇದೆಲ್ಲ ಮಾಡ್ಕೊಂಡು ಊಟಕ್ಕೆ ತೊಗೊಂಡು ಬಂದಿರ್ತೀವಿ. ಆದ್ರೆ ಎಲ್ಲನೂ ಹೋಗಕ್ಕೆ ಆಗ ಎಲ್ಲನೂ ಊಟ ಹೋಗಂಗಿಲ್ಲ ರೀ. ನೋಡಿರಿ, ಎಲ್ಲ ಮುಗೀತು, ಊಟ ಮಾಡಿದ್ವಿ, ಕೂತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ಈಗ ನೋಡಿರಿ, ಸಂಜೆ ಆತು, ಆಲೇ ನಾಲ್ಕೂವರೆ ಆಗ್ಬಿಡ್ತು. ಇನ್ನು ಮನೆಗೆ ಹೊರಟ್ವಿ ಎಲ್ಲ ನಾವು. ಹೆಂಗೆ ಅನ್ನಿಸ್ತು ನಮ್ದು ಸೀಗೆ ಹುಣ್ಣಿಮೆ ಅಂಥೇಳಿ ನಂಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನು ಹಾಕ್ತಿರ್ತೀನಿ, ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗ್ಸಾಕತ್ತೀನಿ ರೀ. ನೋಡಿರಿ, ಸಂಜೆ ಆತು. ಇನ್ನು ನಾವು ಮನೆ ಕಡೆ ಹೋಗೋದು, ಇನ್ನೇನು ಇಲ್ಲ, ಕೆಲಸ ಮುಗೀತು ಅಷ್ಟೆ. ನೋಡಿರಿ, ಎಷ್ಟು ಚಂದ ನೀರು ಹರಿಯಾಕತ್ತೈತಲ್ಲೇ. ಕಾಲುವೆ ನಿನ್ ಕಾಲುವೆ ಅಂತ ಹೇಳ್ತಾರೆ ಇದಕ್ಕೆ, ಕಾಲುವೆ ನೀರು. ಅಂದ್ರೆ ಕೆರೆಯಿಂದ ಕಾಲುವೆ ಬರ್ತೈತ್ರಿ ಇದು. ಮತ್ತು ಹೊಳ್ಳಿ ಹಂಗೆ ಅದ್ರ ಕೊಟ್ಟಾಗ ಹುಲ್ಲನ್ನ, ಅಂದ್ರೆ ನಮ್ಮ ಆಕಳು ಅದಾವಲ್ರಿ, ಹಾಗಾಗಿ ಹುಲ್ಲು ತೊಗೊಂಡು ಅದ್ರೊಳಗೆ ಹೇರ್ಕೊಂಡು ಹೊರಟೇವಿ. ಎಲ್ರಿಗೂ ಧನ್ಯವಾದಗಳು ರೀ. Thanks for watching.